ಉಡುಪಿಯ ಪ್ರತಿಷ್ಠಿತ ಕೃಷಿ ಸಂಶೋಧನಾ ಕೇಂದ್ರದಲ್ಲಿ ಮರಗಳ್ಳತನದ ಆರೋಪ ಕೇಳಿಬಂದಿದೆ. ಕೇಂದ್ರದ ಅಧಿಕಾರಿಗಳೇ ಇದರಲ್ಲಿ ಶಾಮೀಲಾಗಿದ್ದಾರೆ ಎಂಬ ಆಪಾದನೆ ಇದ್ದು, ಬೇಲಿಯೇ ಎದ್ದು ಹೊಲ ಮೇಯ್ದ ಪ್ರಕರಣ ಇದಾಗಿದೆ ಎಂಬ ಮಾತುಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇವೆ. ಕೃಷಿಯ ಬಗ್ಗೆ ನಿರಂತರ ಸಂಶೋಧನೆಗಳನ್ನು ಮಾಡುವ ಮೂಲಕ ರೈತರಿಗೆ ನೆರವಾಗ್ತಾ ಇರುವ ಈ ಅಧ್ಯಯನ ಕೇಂದ್ರ ಶಿವಮೊಗ್ಗದ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯ ವ್ಯಾಪ್ತಿಯಲ್ಲಿ ಕಾರ್ಯಾಚರಿಸ್ತಾ ಇದೆ. ಅಷ್ಟಕ್ಕೂ ಇಲ್ಲಿ ಆಗಿರೋದೇನು ಗೊತ್ತಾ? ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ಇಲ್ಲಿನ ತೋಟದ ಗೇರು ಹಾಗೂ ಮಾವಿನ ಮರಗಳ ಅನುಪಯುಕ್ತ ಗೆಲ್ಲುಗಳನ್ನು ಕಡಿಯಲು ಟೆಂಡರ್ ಕರೆಯಲಾಗಿತ್ತು. ಪ್ರತಿ ಮರಕ್ಕೆ 1,000 ರೂಪಾಯಿ ನಿಗದಿಯಾಗಿತ್ತು. ಆದರೆ ಟೆಂಡರ್ ಪಡೆದ ದಕ್ಷಿಣ ಕನ್ನಡ ಜಿಲ್ಲೆಯ ಹೈದರ್ ಎಂಬುವರು ಗೆಲ್ಲುಗಳನ್ನು ಕಡಿಯುವುದರ ಜೊತೆಗೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಅಕೇಶಿಯ ಮರಗಳನ್ನು ಕೂಡ ಕಡಿದು ಸಾಗಿಸಿದ್ದಾರೆ. ಈ ಬಗ್ಗೆ ಹೈದರ್ ಅವರನ್ನ ಕೇಳಿದ್ರೆ ಕೃಷಿ ಸಂಶೋಧನಾ ಕೇಂದ್ರದ ಅಧಿಕಾರಿಗಳೇ ತನಗೆ ಮರ ಕಡಿಯಲು ಹೇಳಿದ್ದು ಅಂತ ತಪ್ಪೊಪ್ಪಿಕೊಂಡಿದ್ದಾರೆ. ಆದರೆ ಅಧಿಕಾರಿಗಳು ಹೇಳೋದೇ ಬೇರೆ. ನಾವು ಶಿವಮೊಗ್ಗದ ಕೃಷಿ ಮೇಳಕ್ಕೆ ಹೋಗಿದ್ದಾಗ ಗುತ್ತಿಗೆದಾರ ನಮಗೆ ಮಾಹಿತಿ ನೀಡದೆ ಮರ ಕಡ್ದಿದ್ದಾನೆ ಅಂತ ಹೇಳ್ತಾರೆ. ಆರೋಪ ಪ್ರತ್ಯಾರೋಪ ಏನೇ ಇದ್ರೂ ನೂರಾರು ಮರಗಳು ಕಾಣೆಯಾಗಿರುವುದಂತೂ ಸತ್ಯ. ಈ ಬಗ್ಗೆ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಸಾಮಾಜಿಕ ಕಾರ್ಯಕರ್ತರು ಒತ್ತಾಯಿಸ್ತಾ ಇದ್ದಾರೆ.
ಮರ ಕಳ್ಳತನ ಆಗಿರುವಂಥ ವಿಚಾರದಲ್ಲಿ ಯಾರೆಲ್ಲ ಇದರಲ್ಲಿ ಶಾಮೀಲಿದ್ದಾರೆ ಅಂದರೆ ಈ ಸೂಪರಿಂಟೆಂಡೆಂಟ್ ಶಂಕರ್ ಅಂತ ಮತ್ತು ಧನಂಜಯ್ ಅಂತ ಅಧಿಕಾರಿ ಯಾರಿದ್ದಾರೆ ಅವ್ರ ಮೇಲೆ ಕಠಿಣವಾದ ಕ್ರಮ ಸರ್ಕಾರ ತಗೊಳ್ಬೇಕು ಮತ್ತು ಅವರನ್ನು ಕೆಲಸದಿಂದ ಅಮಾನತು ಮಾಡಬೇಕು ಅಂತ ನಮ್ಮ NSUIಯಿಂದ ಆಗ್ರಹ ಮಾಡ್ತಿದ್ದೇವೆ. ಮೊನ್ನೆಯ ದಿನ ನಾವು ಮೌನ ಪ್ರತಿಭಟನೆ ಇಲ್ಲಿ ಮಾಡಿದ್ದೇವೆ. ಮುಂದಿನ ದಿನದಲ್ಲಿ ಅವರ ಮೇಲೆ ಕಠಿಣವಾದ ಕ್ರಮ ಕೈಗೊಳ್ಳಲಿ ಆಗಲಿದ್ದಲ್ಲಿ ನಾವು ಉಗ್ರ ಹೋರಾಟವನ್ನು ಇದೇ ಕೃಷಿ ಕೇಂದ್ರದ ಎದುರುಗಡೆ ಬಂದು ಮಾಡಲಿದ್ದೇವೆ ಅನ್ನು ಈ ಮೂಲಕ ತಿಳಿಸುತ್ತೇನೆ. ಸಾಧಾರಣ ಒಂದು ನೂರಾರು ಮರ ಇಲ್ಲಿಂದ ಅವರು ಸಾಗಾಟ ಮಾಡಿದ್ದಾರೆ. ಒಂದು 25% ಸಾಗಾಟ ಆಗಿರೋದ್ರ ಬಗ್ಗೆ ಅವರು ಫಾರೆಸ್ಟ್ ಅಧಿಕಾರಿಗಳಿಗೆ ಇದ್ರ ಬಗ್ಗೆ ಮಾಹಿತಿ ಕೊಟ್ಟು ಅಂದರೆ ಗುತ್ತಿಗೆ ಮಾಡ್ಕೊಂಡಿದ್ದಾರೆ. ಮತ್ತು ಏನಂದರೆ ಹೈದರ್ ಅಂತ ಯಾರು ಈ ಮರವನ್ನು ಕಟ್ ಮಾಡಿದ್ದಾರೆ ಅವರಿಗೆ ಮಾತ್ರ, ಅವರ ಮೇಲೆ ಮಾತ್ರ ಇವರು ಕೇಸನ್ನು ಮಾಡಿ ಇವರು ಅಲ್ಲಿಂದ ತಪ್ಪಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರಲ್ಲಿ ಹೈದರ್ ಅನ್ನುವರು ಸಹ ನಮಗೆ ಕಾಲ್ ಮಾಡಿ ಈ ವಿಚಾರವನ್ನು ತಿಳಿಸಿದ್ದಾರೆ. ಅಂದರೆ ಇವರೇ ಈ ಮರಗಳನ್ನೆಲ್ಲ ಕಟ್ ಮಾಡಲಿಕ್ಕೆ ಶಂಕರ್ ಅನ್ನುವರೇ ನಮಗೆ ಮಾಹಿತಿ ನೀಡಿರೋದು. ಇವಾಗ ನನ್ನನ್ನು ಮಾತ್ರ ಸಿಕ್ಕಿಸಿ ಹಾಕಿಸ್ತಾ ಇದ್ದಾರೆ ಅಂತ ನಮ್ಮ ಹತ್ರ ಬಾಯನ್ನು ಬಿಟ್ಟಿದ್ದಾರೆ.